ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ಮ ಶುಂಠಿ, ಅಡಿಕೆ, ಕಾಳುಮೆಣಸಿನ ಬಾಳೆಯ ಮುಂದುವರೆದ ಸರಣಿಯಲ್ಲಿ ಮತ್ತೆ ನಾವು ಶುಂಠಿಯ ಹೊಸ ರೋಗ ಏನಿದೆ ಅದರ ಬಗ್ಗೆನೇ ಒಂದಷ್ಟು ಚರ್ಚೆಗಳನ್ನು ಮುಂದುವರ್ಸೋಣ. ಕಾರಣ ಇಷ್ಟೇ, ನಾವು ಈ ಕಳೆದ ವಾರದಲ್ಲಿ ಇದರದ್ದೇ ಒಂದು ವಿಡಿಯೋ ಬಿಟ್ಟಾಗ ಅದರಲ್ಲಿ ಸಾಕಷ್ಟು ವ್ಯೂಸ್ ಬಂದಿದೆ, ಸಾಕಷ್ಟು ಕಾಮೆಂಟ್ಸ್ ಬಂದಿದೆ. ನಮ್ಮ ರೈತ ಮಿತ್ರರಲ್ಲಿ ಸಾಕಷ್ಟು ಗೊಂದಲಗಳಿರೋದನ್ನ ಕಂಡು ಬಂದಿದೆ. ಆ ಗೊಂದಲಗಳನ್ನ ಮುಂದುವರೆದ ಭಾಗದಲ್ಲಿ ಈಗ ನಾವು ನಿವಾರಣೆ ಮಾಡೋಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಸೊ ನಾವು ಇದರಲ್ಲಿ ನಮಗೆ ಈಗ ಚಾನಲಲ್ಲಿ ಆಲ್ರೆಡಿ ಹೋದ ವರ್ಷನೇ ಒಂದು ವಿಡಿಯೋ ನಾವು ಮಾಡಿದ್ವಿ. ಹೋದ ವರ್ಷ ತುಂಬಾ ಆರಂಭಿಕ ಹಂತದಲ್ಲಿ ನಮಗೆ ಮಡಿಕೇರಿ ಭಾಗದಲ್ಲಿ ಏನು ಕಂಡು ಬಂತು, ಆವಾಗ ಸಾಧ್ಯವಾದಷ್ಟು ವಿಶ್ಲೇಷಣೆಗಳನ್ನು ಮಾಡಿ, ಸಾಧ್ಯವಾದಷ್ಟು ರಿಸರ್ಚ್ ಮಾಡಿ ನಮಗೆ ತಿಳಿದ ಮಟ್ಟಕ್ಕೆ ಅದನ್ನು ತರ್ಕಕ್ಕೆ ತಕ್ಕೊಂಡು ಅದೇನಿರ್ಬೋದು ಹೇಗಿರ್ಬೋದು ಅಂತ ನಾವು ಹೋದ ವರ್ಷನೇ ಒಂದು ವಿಡಿಯೋ ಮಾಡಿದ್ದಿದೆ. ಅದನ್ನು ಸಹಿತ ಒಂದಷ್ಟು ಮಾಹಿತಿಗೆ ಒಂದಷ್ಟು ನಿಮ್ಮ ಜ್ಞಾನವನ್ನು ಬಳಸ್ಕೊಳ್ಳಿಕ್ಕೆ ಅದನ್ನು ನೀವು ನೋಡಬೇಕಾಗಿ ವಿನಂತಿ. ಮತ್ತು ಕಳೆದ ವಾರದಲ್ಲೇ ಇನ್ನೊಂದು ವಿಡಿಯೋ ಬಿಟ್ಟಿದ್ದೇವೆ. ಒಂದಷ್ಟು ತುಂಬಷ್ಟು ಗೊಂದಲಗಳಿದೆ ನಮ್ಮ ರೈತ ಮಿತ್ರರಲ್ಲಿ, ಒಂದಷ್ಟು ಪರಿಹಾರ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ನಮಗಿದು ಶುಂಠಿ ಹೊಸ ರೋಗ ಹೊಸ ರೋಗ ಅನ್ನೋದು ಮೂರನೇ ವಿಡಿಯೋದಲ್ಲೂ ನಾವು ಹೆಸರಿಟ್ಟಿದ್ದೇವೆ. ಕಾರಣ ಇಷ್ಟೇ ಇದೆ, ನಮಗೆ ಇದು ಇನ್ನೂ ವಿಶೇಷವಾಗಿ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವುದೇ ರೀತಿಯ ನಾವು ಹೆಸರುಗಳನ್ನ ಇಟ್ಕೊಂಡಿಲ್ಲ. ಕೆಲವರು ರೈತರು ಮಜ್ಜಿಗೆ ರೋಗ ಅಂತ ಇದ್ದಾರೆ, ನೂರಕ್ಕೆ ಐವತ್ತು ಅರವತ್ತಷ್ಟು ಭಾಗ ರೈತರು ವೈರಸ್ ಅಂತ ಇದ್ದಾರೆ. ಇದು ಯಾವ ಕಾರಣಕ್ಕೂ ವೈರಸ್ ಇಂದ ಬಂದಿರತಕ್ಕಂಥ ರೋಗ ಅಲ್ಲ, ಇದು ಬಂದಿರತಕ್ಕಂಥದ್ದು ಫಂಗಸ್ ಇಂದ. ಸೊ ಫಂಗಸ್ ಅಲ್ಲೂ ಸಹಿತ ನಮಗೆ exerhilum ಇದೆ ಮತ್ತೆ pyricularia ಇದೆ. ಇದು ಎರಡೂ ಸಂಬಂಧಪಟ್ಟ ಜಾತಿಯ ಫಂಗಸ್ನ ಏನೇನು ಸಮಸ್ಯೆಗಳು ಕಂಡು ಬರ್ತದೆ ಬೆಳೆಗಳಲ್ಲಿ, ಆ ಎರಡೂ ಲಕ್ಷಣಗಳನ್ನು ತೋರಿಸಿರೋದ್ರಿಂದ ನಾನು ಎರಡೂ ಫಂಗಸ್ನ ಹೆಸರನ್ನ ಅಲ್ಲಿ ಬರೆದಿದ್ದೇನೆ. ಸೊ ಪ್ರತಿಯೊಂದು ಫಂಗಸ್ಸು ತನ್ನದೇ ಆದಂಥ ಕ್ಯಾರೆಕ್ಟರು, ತನ್ನದೇ ಆದಂಥ ರೋಗದ ಲಕ್ಷಣಗಳನ್ನ, ತನ್ನದೇ ಆದಂಥ ಬೆಳೆಗೆ ಹಾನಿ ಮಾಡ್ತಕ್ಕಂಥ ಕ್ಷಮತೆಯನ್ನು ಹೊಂದಿದೆ. ಅದ್ರ ಅದು ಅವೆರಡನ್ನೂ ಗಣನೆಗೆ ತೆಗೆದುಕೊಂಡಾಗ ಇವೆರಡೂ ಪಾಸಿಬಿಲಿಟೀಸ್ ಇರ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಹಾಗೆ ನಾನು ಅದನ್ನು ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು exerhilum ಅಲ್ಲಿ ಏನೇನು ಲಕ್ಷಣಗಳು ಕಂಡು ಬರ್ತದೆ ಅದೆಲ್ಲದೂ ಕಂಡು ಬರ್ತದೆ ಅಂತ ಹೇಳಿದ್ದೀನಿ. pyricularia ದಲ್ಲಿ ಏನೇನು ಲಕ್ಷಣಗಳು ಕಂಡು ಬರ್ತದೆ ಅದೆಲ್ಲದೂ ಕಂಡು ಬರುತ್ತೆ ಅಂತ ಹೇಳ್ತಿದ್ದೀನಿ. ನಾವು ಯಾವುದೋ ಒಂದಕ್ಕೆ ಸ್ಟಿಕ್ಕನ್ ಆಗಿ ಮತ್ತೊಂದು ಏನಾದರೂ ವಯಸ್ಸ ವರ್ಷ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನಮಗೆ ಅಂತ ಪರಿಣಾಮಕಾರಿಯಾದ ಪ್ರಮಾಣ, ಎಷ್ಟು ನಿರೀಕ್ಷಿತ ಪ್ರಮಾಣದ ಪರಿಹಾರ ಸಿಗದೇ ಇರ್ಬೋದು ಅನ್ನೋ ಕಾರಣಕ್ಕೆ ಯಾವುದೇ ರೀತಿಯ ಇಲ್ಲಿ ನಾವು ರಿಸ್ಕ್ ತಗೊಳ್ಳೋದು ಬೇಡ, ಯಾವುದೇ ರೀತಿಯ ತೊಂದರೆಯನ್ನು ತಗೊಳ್ಳೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಎರಡನ್ನು ತಗೊಂಡು ಮುಂದೆ ಹೋಗೋಣ. ಸೊ ಈಗೇನಾಗಿದೆ ಅಂತ ಹೇಳಿದ್ರೆ, ಕಳೆದ ವರ್ಷದ ನಮ್ಮ ವಿಡಿಯೋದಲ್ಲಿ ನಾವು ಸಿ ಒ ಸಿ ಮತ್ತು ಟಿಲ್ಟನ್ನು ಇದಕ್ಕೆ ಒಂದು ನಿಯಂತ್ರಕವಾಗಿ ನಾವು ಇದಕ್ಕೆ ನಾವು ರೆಕಮೆಂಡ್ ಮಾಡಿದ್ವಿ.
ಇದನ್ನು ನಾವು ರೆಕಮೆಂಡ್ ಮಾಡಿದಾಗ ನಮ್ಮ ತ ನಮಗೆ ಅವತ್ತಿಗೆ ಎಷ್ಟು ಜ್ಞಾನ ಇತ್ತು ಅದಕ್ಕೆ ಸಂಬಂಧಪಟ್ಟಷ್ಟೇ ನಾವು ಮಾಡಿದ್ದು. ಮತ್ತು ತುಂಬ ಹೊಸದಾದಂಥ ಒಂದು ವಿಷಯ ಆಗಿತ್ತು ಸ್ನೇಹಿತರೆ. ಸೊ ಇವತ್ತಿಗೆ ಅದರ ಬೇರೆ ಬೇರೆ ಸಾಕಷ್ಟು ಸಂಶೋಧನೆಗಳಾಗಿದೆ, ಬೇರೆ ಬೇರೆ ವಿಷಯಗಳು ಹೊರಗೆ ಬಂದಿದೆ, ಸಾಕಷ್ಟು ಅವಕಾಶಗಳಿದೆ. ಅದರ ಮೇಲೇ ನಾವು ಮುಂದುವರೆದು ಕಳೆದ ವಾರ ಬಿಟ್ಟ ವಿಡಿಯೋದಲ್ಲಿ ನಾವು ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಸೊ ಇದರಲ್ಲಿ ರೈತರಿಗೆ ಒಂದಷ್ಟು ಅನುಮಾನಗಳಿದೆ. ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಒಂದೇ ಥರದ್ದು ಮಾಡಿದ್ರೆ ಬಗೆಹರಿಯುತ್ತಾ ಇಲ್ಲ, ಮತ್ತು ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಎಷ್ಟು ಬಳಸಬೇಕು ಇಲ್ಲ, ಸ್ಪಷ್ಟತೆ ಇಲ್ಲ. ಎರಡನೇದಾಗಿ, ತೀರಾ ಹಾನಿಗೊಳಗಾದ ಪ್ರದೇಶದಲ್ಲಿ ನಾವು ಏನೂ ಮಾಡ್ದೇನೆ ಅದನ್ನು ಕಿತ್ಕೊಡೋದು ಉತ್ತಮ ಅನ್ನೋ ಅಭಿಪ್ರಾಯ ಇದೆ. ಅದು ಸರಿ ಕೂಡ ಹೌದು, ಅದರ ಕಡೆನೂ ನಾವು ಗಮನ ಹರಿಸಬೇಕು. ಇದರಲ್ಲಿ ನಾವು ಪ್ರತಿ ವಿಡಿಯೋದಲ್ಲಿ ಹೇಳುವಾಗೆ ನಮಗೆ ಶುಂಠಿಗೆ ಯಾವುದೇ ರೀತಿಯ ರೋಗಗಳು ಬಂದಾಗ ನಾವು ಯಾವತ್ತೂ ಭಯಪಡೋ ಅವಶ್ಯಕತೆ ಇಲ್ಲ. ಅದನ್ನು ತುಂಬ ತಾಳ್ಮೆಯಿಂದ ಅದಕ್ಕೆ ಏನೇನು ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು ಅಂತ ಸಾಕಷ್ಟು ಜನ ವಿದ್ಯೆ ವಿಷಯ ತಜ್ಞರಿದ್ದಾರೆ, ಸಾಕಷ್ಟು ಮಾಹಿತಿ ಲಭ್ಯ ಇದೆ ಇವತ್ತಿನ ಸಾಮಾಜಿಕ ಜಾಲತಾಣಗಳ ಯುಗದಲ್ಲಿ. ಸಾಧ್ಯವಾದಷ್ಟು ನಾವು ಕಲಿತು ಸಾಧ್ಯವಾದಷ್ಟು ಅದನ್ನು ಪ್ರಾಯೋಗಿಕವಾಗಿ ಮಾಡಿ ಅದರಲ್ಲಿ ಸಾಕಷ್ಟು ಅನುಕೂಲಗಳನ್ನು ಪಡ್ಕೊಂಡ ನಂತರ ನಾವು ನಿಮ್ಮ ಮುಂದೆ ಅದನ್ನು ಪ್ರ ಪ್ರಸ್ತುತಪಡಿಸ್ತೇವೆ. ಸಾಕಷ್ಟು ರೈತರು ಸಾಕಷ್ಟು ಒಳ್ಳೊಳ್ಳೆ ಪ್ರಯೋಗಗಳನ್ನು ಮಾಡಿ ಯಶಸ್ವಿ ಕೂಡ ಆಗಿದ್ದಾರೆ. ಈ ರೋಗದಲ್ಲಿ ನಮಗೆ ಮೊದಲನೇ ಲಕ್ಷಣದಲ್ಲಿ ಸಾಕಷ್ಟು ತುಂಬ ವೇಗವಾಗಿ ಹಬ್ತಾ ಇತ್ತು, ಸಾಕಷ್ಟು ಸಮಸ್ಯೆಯನ್ನು ಕ್ರಿಯೇಟ್ ಮಾಡಿತ್ತು. ಆದರೆ ದಿನಕಳೆದಂತೆ ದಿನಕಳೆದಂತೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಉಪಚರಿಸಿದಲ್ಲಿ, ಅದಕ್ಕೆ ಸರಿಯಾದ ರೀತಿಯ ಕ್ರಮಗಳನ್ನು ನಾವು ಕಂಡು ಕೈಗೊಂಡಲ್ಲಿ ಅದು ಒಂದು ಹಂತದವರೆಗೆ ಅದು ನಮಗೆ ಕಂಟ್ರೋಲಿಗೆ ಬರ್ತಾ ಇದೆ. ಸಾಕಷ್ಟು ಬೆಳೆಗಳು ರಿಕವರಿ ಆಗಿದೆ, ಸಾಕಷ್ಟು ಬೆಳೆಗಳು ಮತ್ತೆ ವಾಪಸ್ಸು ಡೆವಲಪ್ಮೆಂಟ್ ಮೋಡ್ಗೆ ಹೋಗ್ತಾ ಇದೆ. ಸೊ ಆವಾಗ ಏನು ಮಾಡಬೇಕಾಗತ್ತೆ ವಿಶೇಷವಾಗಿ ನಮಗೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ರೋಗಕ್ಕೆ ಸಂಬಂಧಪಟ್ಟಾಗೆ ಆದರೆ ನಾವು ಫಸ್ಟು ಲಕ್ಷಣಗಳನ್ನು ಗುರುತಿಸ್ಕೋಬೇಕು ಮತ್ತು ಯಾವ ಹಂತದಲ್ಲಿದೆ ಅನ್ನೋದು ಗುರುತಿಸ್ಕೊಳ್ಳೋದು ಬಹಳ ಮುಖ್ಯವಾಗತ್ತೆ. ಮತ್ತು ಕೃಷಿನ ತುಂಬ ನಾವು ಸೂಕ್ಷ್ಮವಾಗಿ ಅದನ್ನು ವಿಚಾರ ಅದನ್ನು ನಾವು ನೋಡ್ಬಿಟ್ಟು ಪ್ರತಿಯೊಂದು ವಿಷಯನೂ ನಾವು ಅರ್ಥ ಮಾಡ್ಕೊಳ್ಳೋದು ಅನಿವಾರ್ಯ. ಹಾಗಾಗಿ ಪ್ರತಿ ದಿವಸ ನಾವು ನಿಗಾ ವಹಿಸೋದು ಕೃಷಿಯಲ್ಲಿ ಅನಿವಾರ್ಯ ಸ್ನೇಹಿತರೆ. ಸೊ ಈಗ ಆ ಪ್ರಮೇಯದಲ್ಲಿ ನಾವು ನಮ್ಮ ಶುಂಠಿಯ ಫ್ಲಾಟಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿ ಇದೆರಡು ಫಂಗಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಗುಣಲಕ್ಷಣಗಳಿದೆಯಾ, ಏನಾದರೂ ನಮಗೆ ಕಾಣ್ತಾ ಇದೆಯಾ ಅಂತ ನೋಡಿಕೊಂಡು ಕಂಡು ಬಂದ ಪಕ್ಷದಲ್ಲಿ ಅದು ಯಾವ ಹಂತದಲ್ಲಿದೆ ಅಂತ ತೀರ್ಮಾನ ಮಾಡಬೇಕು. ಯಾವ ಹಂತದಲ್ಲಿದೆ ಅಂತ ತೀರ್ಮಾನ ಮಾಡಿದರೆ ಅದಕ್ಕೆ ನಾವು ಯಾವ ಹಂತದ ಪರಿಹಾರ ಕ್ರಮಗಳನ್ನು ತಗೋಬೇಕು ಅನ್ನೋದನ್ನು ನಮಗೆ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಿಮಗೆ ಇದನ್ನು ವಿಶೇಷವಾಗಿ ಒಂದು ಒಂದಷ್ಟು ವಿಭಾಗಗಳನ್ನು ಮಾಡಿದ್ದೀವಿ. ನಮಗೆ ಚೆನ್ನಾಗಿರೋ ಶುಂಠಿ ಫ್ಲಾಟ್ ಇದೆ, ಚೆನ್ನಾಗಿರುವ ಶುಂಠಿ ಇದೆ, ನಮಗೆ ಆರಂಭಿಕ ಹಂತದ್ದಿದೆ, ಆರಂಭಿಕ ಹಂತದ್ದಿದೆ. ನಿಮಗೆ ಪ್ರತಿಯೊಂದಕ್ಕೂ ನಾನು ಒಂದೊಂದು ಉದಾಹರಣೆಯಾಗಿ ಇಮೇಜನ್ನು ಹಾಕ್ತೀನಿ ಸ್ನೇಹಿತರೆ. ಮತ್ತೆ ಅಲ್ಲಲ್ಲೇ ಗುಂಪು ಗುಂಪಾಗಿ ಕಾಣಿಸ್ಕೊಳ್ತಾ ಇದೆ ಇನ್ನೊಂದು ಮುಂದುವರೆದ ಹಂತದಲ್ಲಿ.
ಸೊ ಆರಂಭಿಕ ಹಂತ ಇಲ್ಲಿ ಅಲ್ಲಲ್ಲೇ ಗುಂಪು ಗುಂಪಾಗಿ ಕಾಣಿಸ್ತಾ ಇದೆ ಅಂದರೆ ಆರಂಭಿಕ ಹಂತದಲ್ಲಿ ಎಲ್ಲೋ ಒಂದು ಅಥವಾ ಎರಡು ಕಡೆ ಮಾತ್ರ ನಮಗೆ ಇದರ ಲಕ್ಷಣಗಳು ಕಾಣ್ತಾ ಇದೆ. ಇದರ ಲಕ್ಷಣಗಳು ಬಹಳ ಸ್ಪಷ್ಟವಾಗಿದೆ. ಇದು ಎಲ್ಲದೂ ಹೌದು, ಎಲೆ ಚುಕ್ಕಿನೂ ಹೌದು, ರಸ್ಟು ಹೌದು, ಬ್ಲಾಸ್ಟು ಹೌದು, ರೂಟ್ ರಾಟು, ಕ್ರೌನ್ ರಾಟು ಮತ್ತು ಸ್ಟೆಮ್ ರಾಟು ಇದೆಲ್ಲದೂ ಆಗ್ತದೆ. ಇದೇನಿದೆ ನಮಗೆ ಬ್ಲಾಸ್ಟು ಆಗ್ತದೆ, ಲೀಫ್ ಸ್ಪಾಟ್ ಆಗುತ್ತೆ, ರೂಟ್ ರಾಟ್ ಆಗುತ್ತೆ, ಸ್ಟೆಮ್ ರಾಟ್ ಆಗುತ್ತೆ. ಹೀಗಾಗಿ ನಮಗೆ ಇದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲೇ ನಮ್ಮ ಬೆಳೆಗೆ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ನಾವು ಲಕ್ಷಣಗಳನ್ನು ಹಂತ ಹಂತವಾಗಿ ಅದನ್ನು ಗುರುತಿಸಬೇಕು. ನಾವು ಸರಿಯಾಗಿ ಗುರುತಿಸಿದ್ದೇ ಆಗದ ಪ್ರಮೇಯದಲ್ಲಿ ನಮಗೆ ಇದರಲ್ಲಿ ನೂರಕ್ಕೆ ಐವತ್ತು ಭಾಗ ನಾವು ಈ ರೋಗವನ್ನು ನಿಯಂತ್ರಣಕ್ಕೆ ತರೋ ಎಲ್ಲ ಪ್ರಯತ್ನ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಇದು ಕಡೆಯದಾಗಿ ನಮಗೆ ಗುಂಪು ಗುಂಪುಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತೆ ಇದು ಕಡೆಯದಾಗಿ ಕಾಣಿಸ್ಕೊಳ್ಳೋದು ಸಂಪೂರ್ಣ ಫ್ಲಾಟಲ್ಲಿ ಇದು ಆವರಿಸ್ಕೊಂಡಿರುತ್ತೆ. ಸಂಪೂರ್ಣ ಫ್ಲಾಟಲ್ಲಿ ಇದು ನಮಗೆ ಸಂಪೂರ್ಣವಾಗಿ ಆವರಿಸ್ಕೊಂಡಿರೋ ಜಾಗ ಇದೆ, ಆ ಥರ ಇದೆ. ಸೊ ಇದು ಚೆನ್ನಾಗೇ ಇದೆ. ಅಲ್ಲಿ ನಾವು ಏನೇನು ಮಾಡಬೇಕು, ನಾವು ಯಾವಾಗಲೂ ಹೇಳ್ತೇವೆ ಪ್ರಿವೆಂಟಿವ್ ಮತ್ತು ಕ್ಯೂರೇಟಿವ್ ಅಂತ ಹೇಳಿ. ಚೆನ್ನಾಗಿರೋ ಫ್ಲಾಟಲ್ಲಿ ನಾವು ಏನೇನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋಬೇಕು. ಅಕಸ್ಮಾತ್ ಆರಂಭಿಕ ಹಂತದ ಲಕ್ಷಣ ಕಂಡು ಬಂದಾಗ ಅಲ್ಲಿ ನಾವು ಏನು ಮಾಡಬೇಕು ಅನ್ನೋ ತೀರ್ಮಾನ ಆಗಬೇಕು. ಗುಂಪು ಗುಂಪಾಗಿದ್ದಾಗ ಅಲ್ಲಿ ಏನು ಮಾಡಬೇಕು ಮತ್ತು ಸಂಪೂರ್ಣ ಫ್ಲಾಟ್ ಇದ್ದಾಗ ನಾವು ಏನೇನು ಮಾಡಬೇಕು ಅನ್ನೋದನ್ನು ನಿರ್ಧರಿಸುವ ಮೂಲಕ ನಾವು ಇದನ್ನು ಸರಿಯಾಗಿ ನಿರ್ವಹಣಾ ಕ್ರಮಗಳನ್ನು ತಗೊಳ್ಳೋದ್ರ ಮೂಲಕ ಇದನ್ನು ಪರಿಣಾಮಕಾರಿಯಾಗಿ ನಾವು ಹತೋಟಿಗೆ ತರ್ಬೋದು. ಸಾಕಷ್ಟು ನಮ್ಮ ನಾನು ಈ ಮೊದಲನೇ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ನಮಗೆ ಒಂದಷ್ಟು ಸ್ನೇಹಿತರು ವೈಯಕ್ತಿಕ ಮಾರ್ಗದರ್ಶನದ ಅವಕಾಶವನ್ನು ಪಡ್ಕೊಂಡಿದ್ದಾರೆ. ಯಾರಿಗೆಲ್ಲ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ, ನಂಬರ್ಗಳು ಸ್ಕ್ರೋಲ್ ಆಗ್ತಾ ಇರುತ್ತೆ, ತಾವು ಕರೆ ಮಾಡೋದ್ರ ಮೂಲಕ ಅಥವಾ ವಾಟ್ಸಪ್ಪನ್ನು ಮೆಸೇಜ್ ಮಾಡೋದ್ರ ಮೂಲಕ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಸಾಕಷ್ಟು ರೈತ ಮಿತ್ರರು ವೈಯಕ್ತಿಕ ಮಾರ್ಗದರ್ಶನ ಪಡಿತಾ ಇದ್ದಾರೆ. ವೈಯಕ್ತಿಕ ಮಾರ್ಗದರ್ಶನ ಪಡೆದ ಸಾಕಷ್ಟು ರೈತ ಮಿತ್ರರಲ್ಲಿ ಯಾರಿಗೂ ಬಂದೇ ಇಲ್ಲ ಅಂತಲ್ಲ, ಒಂದಷ್ಟು ಜನಕ್ಕೆ ಬಂದಿದೆ, ಅವರಿಗೆ ನಿಯಂತ್ರಣದಲ್ಲಿದೆ. ಮತ್ತು ನಾವು ಅನುಸರಿಸಿರುವ ನಿಯಂತ್ರಣ ಕ್ರಮದಲ್ಲಿ ಸಾಕಷ್ಟು ಯಶಸ್ವಿಯನ್ನು ಸಹಿತ ಪಡೆದಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಈಗೆಲ್ಲ ರೈತರು ಭಯ ಪಡ್ತಾ ಇರೋದೇನು, ಈಗಾಗಲೇ ಇದು ಹತ್ತತ್ರ ಒಂದು ತಿಂಗಳಿಂದ ಇದೆ ಅಂತ ಅನ್ಕೊಂಡ್ರೆ ನಾವು ಎಲ್ಲ ರೈತರು ಭಯ ಪಡ್ತಾ ಇರೋದ್ ಕಾರಣ ಭಯ ಬೇಡ ಭಯ ಬೇಡ ಅಂತ ನಾವು ಹೇಳ್ತೀವಿ, ಆದರೂ ಭಯ ಪಡ್ತಾ ಇದ್ದಾರೆ. ಭಯ ಪಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇದು ಹರಡುವ ಕಾಲಾವಧಿ, ಇದು ಹರಡುವ ಕಾಲಾವಧಿ ಇದು ತುಂಬಾ ಫಾಸ್ಟಾಗಿ ಸ್ಪ್ರೆಡ್ ಆಗ್ತಾ ಇದೆ. ಫಾಸ್ಟಾಗಿ ಸ್ಪ್ರೆಡ್ ಆಗ್ತಿರೋದಕ್ಕೆ ಏನು ಕಾರಣ ಅನ್ನೋದು ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ತಮ್ಮ ಗಮನಕ್ಕೆ ಮತ್ತೊಂದು ಸರಿ ಹೇಳ್ತೇನೆ. ಇದು ಪಾಲಿಸೈಕ್ಲಿಕ್ ಇದೆ. ಪಾಲಿಸೈಕ್ಲಿಕ್ ಅಂದರೆ ಏನಂತ ನಾನು ವಿದ ವಿವರಿಸಿದ್ದೇನೆ. ಇದರ ಸ್ಪೋರ್ಸು ತುಂಬ ವೇಗವಾಗಿ ವೃದ್ಧಿಗೊಳ್ಳುತ್ತೆ ಮತ್ತು ತುಂಬ ವೇಗವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇದು ಟ್ರಾವೆಲ್ ಮಾಡ್ತಾ ಇದೆ. ಆ ಕಾರಣಕ್ಕೆ ಇದು ತುಂಬ ವೇಗವಾಗಿ ಹರಡ್ತಾ ಇದೆ. ಇನ್ನು ಲಕ್ಷಣಗಳದ್ದು ನಾವು ಹೇಳಿದೀವಿ, pyricularia ಫಂಗಸ್ಸಲ್ಲಿ ಏನೇನು ಸಮಸ್ಯೆಗಳು ಕಂಡು ಬರುತ್ತೆ ಅದೆಲ್ಲ ಬರ್ತಾ ಇದೆ. exerhilum rostrata ಅನ್ನೋದೇನಿದೆ ಆ ಫಂಗಸ್ಸಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಆ ಕಾರಣಕ್ಕೆ ಅವೆರಡೂ ಸಂಬಂಧಪಟ್ಟ ಫಂಗಸ್ಗೆ ನಿವಾರಣಾ ಕ್ರಮಗಳೇನಿದೆ ಅದನ್ನು ನಾವು ಪಾಲಿಸೋದು ಉತ್ತಮ. ಮತ್ತು ಇದಕ್ಕೆ ನಾವು ಹೋದ ವರ್ಷದ ವಿಡಿಯೋದಲ್ಲಿ ಹೇಳಿದ್ವಿ, ಮೊನ್ನೆ ಮಾಡಿದ ವಿಡಿಯೋದಲ್ಲಿ ಹೇಳಿದ್ವಿ, ಕೋಳಿ ಗೊಬ್ಬರ ಸ್ವಲ್ಪ ಕಲ್ಪ್ರೇಟ್ ಥರ ಕಾಣ್ತಾ ಇದೆ. ಅದಕ್ಕೆ ಇನ್ನೂ ಅತಿ ಹೆಚ್ಚಿನ ಸಂಶೋಧನೆ ಅವಶ್ಯಕತೆ ಇದೆ. ನಮಗಿರೋ ಸೌಲಭ್ಯಗಳು, ನಮಗಿರೋ ವ್ಯವಸ್ಥೆನಲ್ಲಿ ಅದು ಅಷ್ಟು ನೀರು ಕರಾರುಕ್ಕಾಗಿ ನಾವು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಕಾಮನ್ ಫ್ಯಾಕ್ಟರ್ ಅಂತ ನಾವು ತೆಗೆದುಕೊಂತ ಹೋದಾಗ ನಮಗೆ ಅದು ಕಾಣ್ತಾ ಇದೆ. ಇದು ಹೇಳಲಿಕ್ಕೆ ಇಷ್ಟೇ ಕಾರಣ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೇನೆ, ನಮ್ಮ ಯಾವುದೇ ಸಾವಯವ ಒಳಸುರಿಗಳನ್ನು ನಾವು ನಮ್ಮ ಮಣ್ಣಿಗೆ ತರುವುದಾದರೆ ಹೊರಗಡೆಯಿಂದ ನಾವು ಅದನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಟ್ರೀಟ್ ಮಾಡೇನೆ ನಾವು ಅದನ್ನು ನಮ್ಮ ಭೂಮಿಗೆ ಬಳಸಬೇಕು ಅಂತ ಹೇಳಿ ಸಾಕಷ್ಟು ಜನ ರೈತರು ಲೈಕ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಆದರೆ ಸಣ್ಣ ಸಣ್ಣ ವಿಷಯಗಳನ್ನು ದಯವಿಟ್ಟು ಗಮನ ಕೊಡಿ. ನಾವು ಮಣ್ಣು ಪರೀಕ್ಷೆ ಮಾಡದೆ ಶುಂಠಿ ಬೆಳೀತಾ ಇದ್ದೀವಿ. ತುಂಬ ಜನ ರೈತರದ್ದು ಇದೇ ಕಂಪ್ಲೇಂಟ್ ಇದೆ, ಮಣ್ಣೇ ಪರೀಕ್ಷೆ ಮಾಡೋದಿಲ್ಲ, ಇಪ್ಪತ್ತು ಎಕರೆ ಹಾಕಿದ್ದೀನಿ, ನಲವತ್ತು ಎಕರೆ ಹಾಕಿದ್ದೀನಿ ಅಂತಾರೆ. ಅವ್ರು ಏನು ಪೋಷಕಾಂಶ ಕೊಡ್ತಾರೋ ಈ ರೀತಿಯ ನಮಗೆ ಫಂಗಸ್ ಜನಿತ ರೋಗಗಳು ಬಂದಾಗ, ನಮಗೆ ಮಣ್ಣಿನ ಮುಖಾಂತರ ಬರ್ತಕ್ಕಂಥ ರೋಗ ಬಂದಾಗ, ಬೇರೆದೆಲ್ಲ ಬಂದಾಗ ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಥವಾ ಹೇಗೆ ಮ್ಯಾನೇಜ್ ಮಾಡಬೇಕು ಸೈಂಟಿಫಿಕ್ ಮತ್ತು ಸಿಸ್ಟಮ್ಯಾಟಿಕ್ ಆಗಿ ಗೊತ್ತಿಲ್ಲ, ಅಲ್ಲಿ ಸಮಸ್ಯೆ ಆಗುತ್ತೆ. ಅದೇ ಥರನೇ ನಮ್ಮ ಎಲ್ಲ ಒಳಸುರಿಗಳನ್ನು ಏನಿದೆ ನಾವು ಅದನ್ನು ಟ್ರೀಟ್ ಮಾಡಿಬಿಟ್ಟೆ ನಾವು ಅದು ನಮಗೆ ಬಳಕೆಗೆ ಯೋಗ್ಯ ಅಂತ ಖಾತ್ರಿ ಆದ ನಂತರನೇ ನಾವು ಬಳಸಬೇಕು. ಸೊ ನಾವು ಕೋಳಿ ಗೊಬ್ಬರ ಬಳಸಬಾರ್ದು ಅನ್ನೋ ಪ್ರಶ್ನೆ ಏನಿಲ್ಲ, ಖಂಡಿತವಾಗ್ಲೂ ಅದು ಉತ್ತಮ ಪೋಷಕಾಂಶ, ಅದರಿಂದ ಸಾಕಷ್ಟು ಅನುಕೂಲ ಇದೆ, ಬಳಸಬೇಕು. ಅದನ್ನು ಹೇಗೆ ಬಳಸಬೇಕು, ಹಾಗೆ ಬಳಸಬೇಕು ಅಂತ. ಇನ್ನು ಇದಿಷ್ಟು ವಿಷಯಗಳಾಯಿತು, ಲಕ್ಷಣಗಳು ಆಯಿತು. ನಾನು ನಿಮಗೆ ಪ್ರತಿಯೊಂದು ಹಂತದಕ್ಕೂ ಫೋಟೋಗ್ರಾಫ್ಸ್ ಹಾಕಿರ್ತೇನೆ ಸ್ನೇಹಿತರೆ. ಮತ್ತು ಯಾರೆಲ್ಲ ಯಾರಿಗೆಲ್ಲ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಅವ್ರು ಕರೆ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮೆಸೇಜ್ ಮಾಡೋ ಮೂಲಕ ಹೆಚ್ಚಿನ ವಿವರಗಳನ್ನು ತಿಳ್ಕೊಬೋದು. ಎಲ್ಲ ಸದಸ್ಯರ ಗಮನಕ್ಕಿರಲಿ ಅಂತ ನಾನು ಇದನ್ನು ತಿಳಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ವೈಯಕ್ತಿಕ ಮಾರ್ಗದರ್ಶನಕ್ಕೆ ಒಂದು ಮಿನಿಮಮ್ ಚಾರ್ಜ್ ಇರುತ್ತೆ, ದಯವಿಟ್ಟು ಅದನ್ನು ಗಮನ ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇನ್ನು ಇದಿಷ್ಟು ವಿಷಯಗಳಾದ ನಂತರ ನಾವು ಪರಿಹಾರ ಕ್ರಮಗಳ ಕಡೆಗೆ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಮುಂದುವರಿಸ್ತಾ ನಾನು ನಿಮಗೆ ಪರಿಹಾರ ಕ್ರಮಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತೀನಿ. ಈಗ ಪರಿಹಾರ ಕ್ರಮಗಳ ಬಗ್ಗೆ ನಾವು ಒಂದಷ್ಟು ಗಮನ ಹರಿಸೋಣ. ಪರಿಹಾರ ಕ್ರಮಗಳನ್ನು ಮಾಡುವಾಗ ನಮ್ಮೆಲ್ಲ ರೈತ ಬಾಂಧವರು, ರೈತ ಮಿತ್ರರು, ಸ್ನೇಹಿತರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿರ್ತೀನಿ, ಸಾಕಷ್ಟು ಸರಿ ರಿಪೀಟ್ ಆಗುತ್ತೆ ಅನ್ಸುತ್ತೆ, ಆದರೂ ಹೇಳ್ತೀನಿ. ಮೊದಲನೇದಾಗಿ ನಾವು ಯಾವುದೇ ಉತ್ಪನ್ನಗಳನ್ನು ಬಳಸಿದ್ರು ಅದು ಬ್ರ್ಯಾಂಡೆಡ್ ಆಗಿರಬೇಕು. ನಾನು ವಿಶೇಷವಾಗಿ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ಯಾವುದೇ ಪ್ರಮೋಟ್ ಯಾವುದೇ ಪ್ರಾಡಕ್ಟನ್ನು ಪ್ರಮೋಟ್ ಮಾಡೋ ಉದ್ದೇಶ ನಮಗಿಲ್ಲ. ಹಾಗಾಗಿ ಬ್ರ್ಯಾಂಡೆಡ್ ಆಗಿರೋ ಪ್ರಾಡಕ್ಟ್ಗಳನ್ನು ತಾವು ದಯವಿಟ್ಟು ಬಳಸಿ. ಮತ್ತು ಇನ್ನೊಂದು, ಈ ಭಯದ ವಾತಾವರಣ ಅಥವಾ ಇಲ್ಲಿ ಸಾಕಷ್ಟು ಜನ ನಮಗೆ ತೊಂದರೆ ಆಗುತ್ತೆ, ಲಾಸ್ ಆಗುತ್ತೆ, ತುಂಬ ನಷ್ಟ ಅನುಭವಿಸ್ತೀವಿ ಅನ್ನೋ ಕಾರಣಕ್ಕೆ ಏನೇನೋ ಮಾಡುವಂಥ ಪ್ರಯತ್ನಗಳನ್ನು ಯಾವ್ಯಾವುದೋ ರೀತಿ ದಾರಿಯಲ್ಲಿ ನಾವು ಹೇಗಾದರೂ ಮಾಡಿ ಶುಂಠಿ ಉಳಿಸ್ಕೋಬೇಕು ಅನ್ನೋ ರೈತನ ಒಂದು ಇಚ್ಛೆ ಏನಿದೆ ಅದನ್ನು ಒಂದಷ್ಟು ತುಂಬಾ ವ್ಯಾವಹಾರಿಕವಾಗಿ ತುಂಬಾ ಅತಿಯಾದ ಲಾಭದ ಆಸೆ ಇರತಕ್ಕಂಥ ಒಂದಷ್ಟು ವ್ಯವಸ್ಥೆಗಳಿದೆ. ದಯವಿಟ್ಟು ಆ ವ್ಯವಸ್ಥೆಗಳಿಗೆ ಬಲಿ ಬೀಳಬೇಡಿ. ಕಿಂಗು, ಕ್ಯೂನು, ಸೋಲ್ಜರು, ಎಲಿಫೆಂಟು, ಟೈಗರು ಎಲ್ಲ ಇದೆ, ಗಮನ ಕೊಟ್ಕೊಳ್ಳಿ. ಮತ್ತು ನಮಗೆ ಒಂದಷ್ಟು ಸಾವಯವ ಸಾವಯವ ಅಂತ ಒಂದಷ್ಟಿದೆ, ಹಾಗೆಲ್ಲ ಇಲ್ಲ. ಸಾವಯವ ಅದು ಬೇರೆಯೇ ಇದೆ, ಇವ್ರು ಹೇಳ್ತಾ ಇರೋದೇ ಬೇರೆಯೇ ಇದೆ. ಅರ್ತು, ಸ್ಟಾರು, ಮೂನು ಅಂತ ಬರ್ತದೆ, ಏನೇನೋ ಹೆಸರಲ್ಲಿ ಬರ್ತದೆ. ದಯವಿಟ್ಟು ಜಾಗೃತರಾಗಿರಿ ರೈತರು. ಯಾವುದೇ ಕಾರಣಕ್ಕೂ ದುಂದು ಅನಗತ್ಯ ದುಂದು ವೆಚ್ಚ ಮಾಡಬೇಡಿ. ಹೋದ ವರ್ಷ ಶುಂಠಿಗೆ ನಮಗೆ ಬೆಲೆ ಸಿಕ್ಕಿಲ್ಲ. ಶುಂಠಿಗೆ ಬೆಲೆ ಯಾವ ವರ್ಷ ಸಿಗ್ತದೆ, ಎಷ್ಟು ಸಿಗ್ತದೆ ಗೊತ್ತಿಲ್ಲ, ಅದನ್ನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿನೇ ನಾವು ಹುಷಾರಾಗಿರಬೇಕು. ಮತ್ತು ಯಾವುದೇ ರೀತಿಯ ರೋಗಗಳು ಸಂಬಂಧಪಟ್ಟ ಬಂದಾಗ ಅದಕ್ಕೆ ನೀವು ತಜ್ಞರ ಮಾಹಿತಿ ತಗೊಳ್ಳಿ, ವಿಜ್ಞಾನಿಗಳ ಹತ್ರ ಹೋಗಿ, ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ಹೋಗಿ, ನಿಮಗೆ ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳ ಹತ್ರ ಹೋಗಿ ಅವ್ರ ಹತ್ರ ಭೇಟಿ ಆಗಿ ಅಥೆಂಟಿಕ್ ಆಗಿರ್ತಕ್ಕಂಥ ಮಾಹಿತಿಗಳನ್ನು ದಯವಿಟ್ಟು ಪಡೆದುಕೊಳ್ಳಿ. ಮತ್ತು ಅವ್ರು ಏನು ರೆಕಮೆಂಡ್ ಮಾಡ್ತಾರೆ, ಅವರು ಅದನ್ನು ಸಾಕಷ್ಟು ಅನಲೈಸ್ ಮಾಡಿರ್ತಾರೆ, ಸಾಕಷ್ಟು ರಿಸರ್ಚ್ ಆಗಿರುತ್ತೆ, ಅದ್ರ ಮೇಲೆ ರಿಸ ರೆಕಮೆಂಡೇಶನ್ಸ್ ಮಾಡ್ತಾ ಇರ್ತಾರೆ. ಅದನ್ನು ನೀವು ಯಾವುದೇ ಕಂಪನಿಯ ಉತ್ತಮ ಗುಣಮಟ್ಟದ್ದು ಮತ್ತು ಯೋಗ್ಯ ಬೆಲೆದು ಅಂತ ನಾನು ಹೇಳ್ತೇನೆ, ಅದನ್ನು ಮಾಡಿ. ಸಾಕಷ್ಟು ಕಡೆ ನಮಗೆ ದೂರುಗಳು ಬಂದಿದೆ, ಸಾಕಷ್ಟು ಕಡೆ ವಿಚಾರಗಳು ತಿಳಿದು ಬಂದಿದೆ. ಒಂದು ಬ್ಯಾರಲ್ಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ತನಕ ಇದಕ್ಕೆ ನಿಮಗೆ ಗುಣಮುಖ ಆಗುತ್ತೆ, ಇದು ಏನು ತೊಂದರೆ ಅಲ್ಲ, ಸರಿ ಹೋಗ್ಬಿಡತ್ತೆ ಅಂತ ಹೇಳಿ ರೈತರಿಗೆ ಇಷ್ಟಿಷ್ಟು ಚಾರ್ಜ್ ಮಾಡಿ ಮನೆ ಬಾಗಿಲಲ್ಲಿ ಕೊಡೋದು, ಬೇರೆ ಕಡೆ ಕೊಡೋದು, ಹೇಳೋದು, ಮಾಡೋದು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಜವಾಬ್ದಾರಿಯುತವಾಗಿ ವರ್ತಿಸಿ. ನೀವು ಹೆಚ್ಚು ಹಣ ಖರ್ಚು ಮಾಡಿದಷ್ಟು ನಾಳೆ ನಮಗೆ ಬೆಲೆ ಸಿಗಲಿ ಸಿಗದೇ ಇರೋ ಕಾರಣ ಇರ್ಬೋದು, ರೋಗ ನಿಯಂತ್ರಣಕ್ಕೆ ಬರದೇ ಇರೋ ಕಾರಣ ಇರ್ಬೋದು, ಬೆಳೆ ಚೆನ್ನಾಗಿ ಬರದೇ ಇರೋ ಕಾರಣ ಇದ್ದಾಗ ನಾವು ತುಂಬಾ ಆರ್ಥಿಕ ಸಂಕಷ್ಟಕ್ಕೆ ಒಳಪಡ್ತೀವಿ. ದಯವಿಟ್ಟು ಗಮನ ಕೊಡಿ. ಸಾಕಷ್ಟು ಸರಿ ಹೇಳಿದ್ದೇನೆ, ಇದೊಂದು ರಿಮೈಂಡರ್ ಅಂತ ಅಂದ್ಕೊಳ್ಳಿ. ಇನ್ನು ಪರಿಹಾರ ಕ್ರಮಗಳಿಗೆ ಹೋಗುವಾಗ ನಾವು ಯಾವಾಗಲೂ ಪರಿಹಾರ ಕ್ರಮದಲ್ಲಿ ನಾನು ನಿಮಗೆ ಈ ಮೊದಲೇ ತಿಳಿಸಿದ ಹಾಗೆ ಬ್ರ್ಯಾಂಡೆಡ್ಡು, ಯೋಗ್ಯ ದರದ್ದು, ತುಂಬಾ ಎಫೆಕ್ಟಿವ್, ಪರಿಣಾಮಕಾರಿಯಾಗಿರ್ತಕ್ಕಂಥದ್ದನ್ನೇ ನಾವು ಬಳಸಬೇಕು. ಪರಿಹಾರ ಕ್ರಮ ಅಂದರೆ ಏನಿದೆ, ನಮಗೆ exerhilum ಇದೆ ಮತ್ತು pyricularia ಇದೆ, ಈ ಫಂಗಸ್ಸಿಂದ ಬರುತ್ತೆ ಅಂತ ನಾವು ಭಾವಿಸಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೇನೆ ನಾವು ಮಾಡ್ತಾ ಹೋಗ್ಬೋದು. ಒಂದು ಏನು ಮಾಡಬಹುದು ಅಂತ ಹೇಳಿದ್ರೆ, ಇದರಲ್ಲಿ ವಿವಿಧ ಹಂತ ಇದೆ, ಹಂತಕ್ಕನುಗುಣವಾಗಿ ಪರಿಹಾರ ಕ್ರಮಗಳನ್ನು ಪಾಲಿಸಬೇಕು. ಅದನ್ನು ತಾವು ಗಮನದಲ್ಲಿಟ್ಕೊಳ್ಳಿ. ಇದರಲ್ಲಿ ನಮಗೆ ಇದು ಫಂಗಸ್ ಆಗಿರೋದ್ರಿಂದ ಫಂಗಿಸೈಡಿಂದಾನೇ ಇದು ನಮಗೆ ನಿಯಂತ್ರಣಕ್ಕೆ ಬರಬೇಕು, ಆ ಕಾರಣಕ್ಕೆ ನಾವು ಮಾಡಬೇಕು. ಇದರಲ್ಲಿ ಒಂದು ಝೋಲ್ ಫ್ಯಾಮಿಲಿಯ ಮಾಲಿಕ್ಯೂಲ್ ಇದೆ, ಮತ್ತು ಸ್ಟ್ರೋಬಿನ್ ಫ್ಯಾಮಿಲಿಯ ಸ್ಟ್ರೋಬಿನ್ ಫ್ಯಾಮಿಲಿಯ ಮಾಲಿಕ್ಯೂಲ್ ಇದೆ. ಸಾಕಷ್ಟು ಸಂದರ್ಭಗಳಲ್ಲಿ ನಮಗೆ ಆರಂಭಿಕ ಹಂತದಲ್ಲಿ ಸ್ಟ್ರೋಬಿನ್ ಫ್ಯಾಮಿಲಿಯ ಮಾಲಿಕ್ಯೂಲ್ ಏನಿದೆ ಇದನ್ನು ಉಪಯೋಗಿಸಿದಾಗ ಸಾಕಷ್ಟು ಕಡೆ ಇದು ನಿಯಂತ್ರಣಕ್ಕೆ ಬಂದಿದೆ. ಅದು ಲಕ್ಷಣಾಧಾರಿತವಾಗಿ ನಾವು ಮಾಡಬೇಕಾಗತ್ತೆ. ಮತ್ತೊಂದಷ್ಟು ಕಡೆ ಝೋಲ್ ಮತ್ತು ಸ್ಟ್ರೋಬಿನ್ ಫ್ಯಾಮಿಲಿಯ ಎರಡರದ್ದು ಕಾಂಪೌಂಡ್ ಏನಿದೆ ಆ ಮಾಲಿಕ್ಯೂಲಲ್ಲಿ ನಮಗೆ ಇದು ತುಂಬ ಯಶಸ್ವಿಯಾಗಿ ನಿಯಂತ್ರಣಕ್ಕೆ ಬಂದಿದೆ. ಮಾರುಕಟ್ಟೆಯಲ್ಲಿ ನಾ ಹೇಳಿದಾಗೆ ಸಾಕಷ್ಟು ಬ್ರ್ಯಾಂಡ್ ಇದೆ, ಸಾಕಷ್ಟು ಪ್ರಾಡಕ್ಟ್ಗಳಿದೆ. ನೀವು ಕಾಂಬಿನೇಷನ್ದು ಪ್ರಾಡಕ್ಟ್ ಅಂತ ಹುಡುಕಿದ್ರೆ ಒಂದು ಐವತ್ತು ಸಿಕ್ಕತ್ತೆ. ಯಾವ್ದು ಉಪಯೋಗಿಸ್ಬೇಕು ಯಾವ್ದು ಬಿಡಬೇಕು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಲಕ್ಷಣಾಧಾರಿತವಾಗಿ ಉಪಯೋಗಿಸ್ಬೇಕು ಅಂತ ಹೇಳಿದ್ವಿ. ಇನ್ನು ಝೋಲ್ ಫ್ಯಾಮಿಲಿ, ಸ್ಟ್ರೋಬಿನ್ ಫ್ಯಾಮಿಲಿ ತಮಗೆಲ್ಲ ಗೊತ್ತೇ ಇರುತ್ತೆ. ನಮಗೆ ಹೆಕ್ಸಾಕೊನಜೋಲು, ಪ್ರೆಫಕೊನಜೋಲು, ಟುಬೋಕೊನಜೋಲು. ಸ್ಟ್ರೋಬಿನಲ್ಲಿ ನಮಗೆ ಅಜಾಕ್ಸಿ ಸ್ಟ್ರೋಬಿನ್ನು, ಪಿಕೋಸ್ಟ್ರೋಬಿನ್ನು, ಟ್ರೈಸೈಕ್ಲೋ ಝೋಲ್ ಬರುತ್ತೆ, ಟ್ರೈಸೈಕ್ಲೋ ಟ್ರೈಸೈಕ್ಲೋ ಸ್ಟ್ರೋಬಿನ್ ಬರುತ್ತೆ. ಇದರದ್ದು ಒಂದು ಮಿಶ್ರಣ ಏನಿದೆ ಅದನ್ನು ನಾವು ಉಪಯೋಗಿಸೋದ್ರ ಮೂಲಕ ನಾವು ಯಶಸ್ವಿಯಾಗಿ ಒಂದು ಹಂತಕ್ಕೆ ಯಶಸ್ವಿಯಾಗಿ ಇದನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದು ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಸ್ನೇಹಿತರೆ, ಸ್ಟ್ರೋಬಿನ್ ಮತ್ತು ಝೋಲ್ ಫ್ಯಾಮಿಲಿದು ಅಷ್ಟೇ ಅಲ್ಲದೆ ನಮಗೆ ನಮ್ಮೊಂದಿಷ್ಟು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಫಂಗಿಸೈಡ್ಗಳಿದೆ, ಅದನ್ನು ಸಹಿತ ನಾವು ಪ್ರಿಕಾಷನರಿಯಾಗಿ ಮಾಡ್ಬೋದು. ಮತ್ತು ಲಾಂಗ್ ಟರ್ಮ್ ಪ್ರೊಟೆಕ್ಷನ್ಗೋಸ್ಕರನೂ ಇದನ್ನು ನಾವು ಉಪಯೋಗಿಸ್ಬೇಕಾಗ್ಬೋದು. ಉದಾಹರಣೆಗೆ ನಮಗೆ ಮ್ಯಾಂಕೋಸಬ್ ಇದೆ, ಕಾರ್ಬನ್ ಡೈಸಿಮ್ ಇದೆ, ಮೆಟಿರಾಮ್ ಇದೆ ಮತ್ತು ಕ್ಯಾಪ್ಟನ್ ಇದೆ. ಅದನ್ನೆಲ್ಲ ನಾವು ಉಪಯೋಗಿಸೋದ್ರ ಮೂಲಕ ಪರಿಣಾಮಕಾರಿಯಾಗಿ ಮಾಡ್ಬೋದು. ಆದರೆ ದಯವಿಟ್ಟು ಗಮನ ಇಡಿಸಿ, ಯಾವ ಹಂತದಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ಒಂದಷ್ಟು ತಿಳುವಳಿಕೆ ನಾವು ತಗೊಂಡು ಅದನ್ನು ಮಾಡೋದ್ರಿಂದ ಆಗತ್ತೆ. ವಿಶೇಷವಾಗಿ ಇದೆಲ್ಲದರ ಜೊತೆಗೆ ನಾವು ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಇದೆ. ವಿಪರೀತವಾದ ಪ್ರಮಾಣನ ನಾವು ರೈತರು ಮಾಡ್ತೇವೆ, ಅದು ಸಾಕಷ್ಟು ವರ್ಷಗಳಿಂದ ನಾವು ರೂಢಿಸ್ಕೊಂಡ್ ಬಂದಿದ್ದೇವೆ, ಅದು ತಪ್ಪು. ಎಷ್ಟು ಬೇಕೋ ಅಷ್ಟೇ ಪ್ರಮಾಣ ಮಾಡಬೇಕು. ಹೆಚ್ಚಿಗೆ ಮಾಡಿದಾಗ ನಿಮಗೆ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡಲ್ಲ ಸ್ನೇಹಿತರೆ. ನಮ್ಮ ತಪ್ಪು ಕಲ್ಪನೆ ಇದೆ, ತಪ್ಪು ಭಾವನೆ ಇದೆ. ಎರಡು ಗ್ರಾಮ್ ರೆಕಮೆಂಡೆಡ್ ಡೋಸ್ ಇದ್ದರೆ ಒಂದು ಲೀಟ್ರಿಗೆ, ಅಥವಾ ಒಂದು ಗ್ರಾಮ್ ರೆಕಮೆಂಡೆಡ್ ಡೋಸ್ ಇದ್ದರೆ ನಾವು ಒಂದೇ ಗ್ರಾಮ್ ಮಾಡಬೇಕು. ಒಂದೂವರೆ ಗ್ರಾಮ್ ಮಾಡಿದರೆ ನಿಮಗೆ ಆ ಮಿಶ್ರಣ ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಲ್ಲ. ನಮ್ಮ ತಪ್ಪು ಭಾವನೆ ಏನು ಅಂದರೆ, ಒಂದು ಗ್ರಾಮ್ ಹೇಳಿದ್ದಾರೆ, ನಾನು ಎರಡು ಗ್ರಾಮ್ ಹಾಕ್ಬಿಡ್ತೀನಿ, ಡಬಲ್ ಎಫೆಕ್ಟ್ ಆಗುತ್ತೆ. ಖಂಡಿತ ಆಗೋದಿಲ್ಲ, ನಿಮ್ಮ ದುಡ್ಡು ದಂಡ ಆಗುತ್ತೆ, ರೋಗ ಪರಿಣಾಮಕಾರಿಯಾಗಿ ನಿಯಂತ್ರಣಕ್ಕೆ ಬರೋದಿಲ್ಲ. ದಯವಿಟ್ಟು ನಿಮಗೆ ರೆಕಮೆಂಡೆಡ್ ಡೋಸ್ ಏನಿದೆ, ನಿರ್ಧಾರಿತವಾಗಿರ್ತಕ್ಕಂಥ ಪ್ರಮಾಣ ಏನಿದೆ ಅದನ್ನೇ ಬಳಸಿ. ಮತ್ತು ಅತಿ ಹೆಚ್ಚು ಗಮನ ನಾವು ಕೊಡಬೇಕಾಗಿರೋದು, ನಾವು ನಮಗೆ ಕಳಿಸ್ತಾ ಇರ್ತಕ್ಕಂಥ ಸ್ನೇಹಿತರು ಕಳಿಸ್ತಿರ್ತಕ್ಕಂಥ ವಿಡಿಯೋದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಿರೋ ವಿಡಿಯೋದಲ್ಲಿ, ಎಲ್ಲ ಕಡೆಯೂ ನಾವು ಎಲ್ಲಾದರೂ ಹೋಗಬೇಕಾದ್ರೆ ನೋಡಿದ್ರೆ ನಮ್ಮ ಯಾವ ರೈತರು ಯಾವುದೇ ಪ್ರೊಟೆಕ್ಷನ್ ಇಲ್ಲದೆ ಸ್ಪ್ರೇ ಮಾಡ್ತಾ ಇದ್ದೀರಾ, ದಯವಿಟ್ಟು ಆ ತಪ್ಪುಗಳನ್ನು ಮಾಡಬೇಡಿ. ಎಲ್ಲದಕ್ಕೂ ರಕ್ಷಾ ಕವಚ ಇದೆ ನಿಮಗೆ. ಬಿ ಎಸ್ ಎಫ್ ಮತ್ತು ಡಿಸ್ಕ್ಲೈಮರ್ ಇದೆ, ಕಂಪನಿ ಪ್ರಮೋಟ್ ಮಾಡೋ ಉದ್ದೇಶ ಅಲ್ಲ. ಬಿ ಎಸ್ ಎಫ್ದು ನಿಮಗೆ ಕವಚ ಇದೆ, ರಕ್ಷಾ ಕವಚ ಅಂತ ಬರುತ್ತೆ. ಅದು ಮಾಸ್ಕ್ ಇರುತ್ತೆ, ನಿಮಗೆ ಗ್ಲೌಸ್ ಇರುತ್ತೆ, ಏಪ್ರನ್ ಕೋಟ್ ಇರುತ್ತೆ. ಅದು ದಯವಿಟ್ಟು ರಕ್ಷಾ ರಕ್ಷಣಾ ಕ್ರಮಗಳನ್ನು, ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡು ನೀವು ಅದು ಕೀಟನಾಶಕ ಇರಲಿ, ಫಂಗಿಸೈಡ್ ಇರಲಿ, ಯಾವುದೇ ಇರಲಿ ಸಿಂಪರಣೆ ಮಾಡುವಾಗ ಗಮನ ಕೊಡಿ ಸ್ನೇಹಿತರೆ. ಮತ್ತು ನಾವು ಇವತ್ತೇ ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸಹಿತ ನಮ್ಮ ವಿಡಿಯೋದಲ್ಲಿ ಸೂಪರ್ ಮಿನಿಟ್ ಇದೆ. ತುಂಬ ಆಸಕ್ತಿದಾಯಕವಾದಂಥ ವಿಷಯಗಳನ್ನು ತೊಗೊಂಡ್ಬಂದಿದ್ದೀವಿ. ದಯವಿಟ್ಟು ಆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಾಕಷ್ಟು ಸಮಯದ ಅಭಾವ ಇದ್ದರೂ ನಾನು ಪ್ರತಿ ಕಾಮೆಂಟಿಗೂ ರಿಪ್ಲೈ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಮತ್ತು ಯಾರೆಲ್ಲ ಸ್ನೇಹಿತರು ವಾಟ್ಸಪ್ ಮೂಲಕ ನೀವು ನಮ್ಮನ್ನು ಸಂಪರ್ಕಿಸ್ತೀರಿ, ಒಂದಷ್ಟು ಸಮಯದ ಅಭಾವ ಇದೆ, ತಡ ಆಗ್ಬೋದು ನಾವು ಪ್ರತಿ ಉತ್ತರಿಸೋದಕ್ಕೆ ನಿಮಗೆ. ದಯವಿಟ್ಟು ಅದಕ್ಕೆ ಒಂದು ಕ್ಷಮೆ ಇರಲಿ, ತಾವು ತಾಳ್ಮೆ ತಾಳ್ಮೆಯಿಂದ ಪ್ರತ್ಯುತ್ತರವನ್ನು ನಿರೀಕ್ಷಿಸಬಹುದು ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ವಿಶೇಷವಾಗಿರೋ ವಿಷಯಗಳಿಗೆ ನಾವು ಸೂಪರ್ ಮಿನಿಟನ್ನು ಇಟ್ಕೊಂಡಿರ್ತೇವೆ. ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಹೇಳ್ತಾ ಇದ್ದಾರೆ ಬೆಂಕಿ ರೋಗ, ಮಜ್ಜಿಗೆ ರೋಗ, ವೈರಸ್ಸು, ಅದು ಇದು ಅಂತ ಏನೇನೋ ಹೆಸರಿಟ್ಕೊಂಡು ನಾವು ಈ ರೋಗದಿಂದ ತುಂಬ ಭಯಭೀತರಾಗಿದ್ದೇವೆ. ಜಾಗರೂಕತೆ ಬೇಕು, ಭಯ ಬೇಡ, ಜಾಗರೂಕತರಾಗಿರೋಣ. ಎಲ್ಲದನ್ನು ಲಕ್ಷಣಗಳನ್ನು ಗಮನಿಸಿ ಅದಕ್ಕೆ ಏನು ಮಾಡ್ಬೇಕು ಅದು ಮಾಡಿ ಈ ರೋಗನ ಹತೋಟಿಗೆ ತರೋ ಎಲ್ಲ ಪ್ರಯತ್ನ ಮಾಡೋಣ. ಆದರೆ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಫೋಕಸ್ ಅಂದರೆ ಎಲ್ಲರೂ ಇದ್ರ ಕಡೆನೇ ಕಾ ಕೇಂದ್ರೀಕೃತ ಮಾಡಿಕೊಂಡು ತಮ್ಮ ಧ್ಯಾನವನ್ನು, ಪ್ರತಿ ವರ್ಷ ಬರೋ ಅತಿಥಿಗಳೇನಿದ್ದಾರೆ ನಾವು ಅವರನ್ನು ಮರ್ತಿದ್ದೇವೆ. ಅವ್ರು ಮರೆತರು ಅವ್ರು ನಮ್ಮನ್ನು ಮರೆಯೋದಿಲ್ಲ. ಕೆಂಪು ಕೊಳೆ, ಹಸಿರು ಕೊಳೆ, ಕರಿ ಕಡ್ಡಿ, ಇದು ನಮಗೆ ಬ್ಯಾಕ್ ಡೋರಿಂದ ಎಂಟ್ರಿ ಆಗ್ತಾ ಇದೆ. ಎಲ್ಲ ರೈತ ಬೆಳೆಗಾರರು ಇದರ ಬಗ್ಗೆ ವಿಶೇಷವಾಗಿ ಗಮನ ಕೊಡಲೇಬೇಕು. ಇದು ಒಂದೇ ಕಾಯಿಲೆ ಬರಲ್ಲ. ಶುಂಠಿ ಕಾಯಿಲೆ ಬಂದರೆ ಯಾವುದೋ ಒಂದು ವರ್ಷ ಒಂದು ಕಾಯಿಲೆ ಬಂದರೆ ಅದೊಂದೇ ಕಾಯಿಲೆ ಬರಲ್ಲ. ಶುಂಠಿಗೆ ಏನು ರೋಗ ಬರ್ತದೆ ಪ್ರತಿ ವರ್ಷಗಳು, ಅವೆಲ್ಲವೂ ಮತ್ತೆ ಮತ್ತೆ ತನ್ನ ಪ್ರಯತ್ನಗಳನ್ನು ಮುಂದುವರಿಸ್ತಾನೆ ಇರ್ತವೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಪ್ರತಿ ರೋಗದ ವಿರುದ್ಧನೂ ನಾವು ನಮ್ಮ ಬೆಳೆಯನ್ನು ರಕ್ಷಿಸ್ಕೊಳ್ಳೋ ಎಲ್ಲ ಪ್ರಯತ್ನ ಮಾಡಬೇಕು. ಒಂದೇ ಕಡೆ ನಾವು ಗಮನ ಕೇಂದ್ರೀಕರಿಸಿ ಬಾಕಿ ಕಡೆ ಬಿಟ್ಟಾಗ ಅಲ್ಲಿ ಆಗೋ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ. ವಿಶೇಷವಾಗಿ ಈ ರೋಗ ಬಂದು ಇದು ನಿಯಂತ್ರಣಕ್ಕೆ ಬಂದು ಇದರ ನಂತರ ಆಗೋ ಅಡ್ಡ ಪರಿಣಾಮಗಳು, ಇದರ ನಂತರ ಆಗೋ ಸಮಸ್ಯೆಗಳು ಅದಿನ್ನೂ ನಮ್ಮ ನಿಮ್ಮೆಲ್ಲರ ಅನುಭವಕ್ಕೆ ಬರಬೇಕಾಗಿದೆ. ಹೋದ ವರ್ಷ ನೂರೈವತ್ತು ದಿವಸದ ಬೆಳೆ ನಂತರ ಬಂದ ಕಾರಣಕ್ಕೆ ನಮ್ಗೆ ಅಂಥ ದೊಡ್ಡ ಪರಿಣಾಮಗಳನ್ನು ರೆಕಾರ್ಡ್ ಮಾಡಲಿಕ್ಕೆ, ಅನಲೈಸ್ ಮಾಡಲಿಕ್ಕೆ ಆಗಿಲ್ಲ. ಈ ವರ್ಷ ಅದೇ ಪರಿಣಾಮಗಳು ಗೊತ್ತಾಗತ್ತೆ. ಪರಿಣಾಮಗಳು ವಿಭಿನ್ನವಾಗಿರ್ಬೋದು, ಸಾಕಷ್ಟು ತ್ರಾಸದಾಯಕವಾಗಿಯೂ ಇರಬಹುದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಇದಿಷ್ಟೆಲ್ಲ ಪ್ರಮೇಯ ಆದಮೇಲೆ ಕರಿಕಡ್ಡಿ ಬಂದರೆ ನಮ್ಮ ಬೆಳೆ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಗೊತ್ತಿಲ್ಲ, ಇದಿಷ್ಟೆಲ್ಲ ಆದಮೇಲೆ ಕೆಂಪು ಕೊಳೆ ಬಂದರೆ ಗೊತ್ತಿಲ್ಲ, ಇದಿಷ್ಟೆಲ್ಲ ಆದಮೇಲೆ ಬಾಡು ಮಾಕಾಳಿ ಹಸಿರು ಕೊಳೆ ಅದು ಬಂದರೆ ಏನು ಮಾಡುತ್ತೆ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಂದರ ಬಗ್ಗೆನೂ ಗಮನ ಕೊಡಿ, ಪ್ರತಿಯೊಂದನ್ನು ಶೆಡ್ಯೂಲ್ ಪ್ರಕಾರ ಮಾಡಿ, ಪ್ರತಿಯೊಂದನ್ನು ಸಿಸ್ಟಮ್ಯಾಟಿಕ್ ಆಗಿ ಮಾಡಿ, ಪ್ರತಿಯೊಂದನ್ನು ಸಾಧ್ಯವಾದಷ್ಟು ಒಳ್ಳೆ ಬ್ರ್ಯಾಂಡಿನ ಉತ್ಪನ್ನಗಳನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ಸೊ ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಹೀಗೆ ಮುಂದುವರಿತಾ ನಾವು ಪರಿಹಾರದ ವಿಷಯದಲ್ಲಿ ಒಂದಷ್ಟು ಮಾತಾಡಿದ್ದೀವಿ. ಪರಿಹಾರ ವಿಷಯದಲ್ಲಿ ನಾವು ಸ್ಟ್ರೋಬಿನ್ ಮತ್ತು ಝೋಲ್ ಫ್ಯಾಮಿಲಿಗೆ ಸಂಬಂಧಪಟ್ಟ ಫಂಗಿಸೈಡ್ಗಳನ್ನು ಸ್ಪ್ರೇ ಮಾಡೋದ್ರ ಮೂಲಕ ಪರಿಣಾಮಕಾರಿಯಾಗಿ ಇದನ್ನು ನಾವು ತಡೆಗಟ್ಬೋದು. ಮತ್ತು ನಮ್ಮ ಟ್ರೆಡಿಷನಲ್ ಫಂಗಿಸೈಡ್ಗಳಾದ ಮ್ಯಾಂಕೋಸಬು, ಕಾರ್ಬನ್ ಡೈಸಿಮ್, ಮೆಟರಾಮ್, ಕ್ಯಾಪ್ಟನ್ ಏನಿದೆ ಇದನ್ನು ಒಂದಷ್ಟು ಪರಿಣಾಮಕಾರಿಯಾಗಿ ಮತ್ತು ವ್ಯವಸ್ಥಿತವಾಗಿ ಮಾಡೋದ್ರ ಮೂಲಕ ನಾವು ಇದನ್ನು ತಡೆಗಟ್ಬೋದು ಅಂತ ಹೇಳಿದ್ದೇವೆ. ಮತ್ತು ಇದರಲ್ಲಿ ಸ್ಪ್ರೇ ಮಾಡೋ ಬಗ್ಗೆನೂ ಒಂದಷ್ಟು ಮಾತಾಡಿದ್ದೀವಿ. ಸ್ಪ್ರೇ ಮಾಡೋ ಬಗ್ಗೆನೂ ಒಂದು ವಿಶೇಷವಾಗಿ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅದು ಅನಿವಾರ್ಯ ಇದೆ, ಮಾಡಲೇಬೇಕಾಗತ್ತೆ. ಸಂರಕ್ಷಣಾ ಕ್ರಮಗಳ ಬಗ್ಗೆ ಅದರಲ್ಲಿ ಮಾತಾಡಿದ್ದೇವೆ. ಕೊಳೆ, ಹಸಿರು ಕೊಳೆ ಮತ್ತು ಕರಿಗಡ್ಡಿಗಳ ಬಗ್ಗೆ ವಿಶೇಷ ಗಮನ ಕೊಡಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಆರಂಭಿಕ ಹಂತದಲ್ಲಿ ನಾವು ಲಕ್ಷಣಗಳು ಗುರುತಿಸಿಕೊಂಡಾಗ ಅದನ್ನು ನಾವು ಹತೋಟಿಗೆ ತರಲಿಕ್ಕೆ ನಮಗೆ ಸಾಕಷ್ಟು ಸುಲಭವಾಗುತ್ತೆ, ಸಾಕಷ್ಟು ಕಡಿಮೆ ಖರ್ಚಿನಲ್ಲಿ ಅದರ ನಿರ್ವಹಣೆ ನಾವು ಮಾಡಬೇಕಾಗತ್ತೆ. ಸೊ ಕಡಿಮೆ ಖರ್ಚನ್ನು ನಾವು ವಿಶೇಷವಾದ ಗಮನ ಕೊಡಲೇಬೇಕು. ಕಡಿಮೆ ಖರ್ಚು, ಉತ್ತಮ ಬೆಳೆ, ಅಧಿಕ ಇಳುವರಿ, ಇದು ನಮ್ಮ ಪ್ರಯತ್ನ ಆಗಬೇಕು. ಯಾಕಂತ ಹೇಳಿದ್ರೆ ಬೆಲೆ ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ, ಇಳುವರಿ ತೆಗೆಯೋದು ಮಾತ್ರ ರೈತನ ಕೈಲಿದೆ ಅಂತೇಳಿ. ಅದು ಸಹಿತ ಈ ರೀತಿ ವಿಚಿತ್ರ ವಿಚಿತ್ರವಾದ ರೋಗಗಳು ಬರ್ತಾ ಇದ್ರೆ ಅದು ಸಹಿತ ನಮಗೆ ಕಷ್ಟ ಅನ್ನಿಸ್ತಾ ಇದೆ. ಆ ಕಾರಣಕ್ಕೆ ರೈತರಲ್ಲಿ ಭಯ ಇದೆ ಅನ್ನೋ ಕಾರಣ ಇದೆ. ಭಯ ಪಡೋದು ಬೇಡ, ಜಾಗರೂಕರಾಗಿರಿ, ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿ ಶುಂಠಿ ಬೆಳೆಯನ್ನು ಉತ್ತಮ ರೀತಿಯ ಒಂದು ಬೆಳೆಯಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಇದು ನಿಮ್ಮ ಕೃಷ್ಣ Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ.